ಆತ್ಮೀಯ ನನ್ನ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಮೂರನೇ ದಿನ ಕನ್ನಡ ತರಗತಿಗಳಿಗೆ ಸ್ವಾಗತವನ್ನು ಕೋರ್ತಾ, ಪ್ರಸ್ತುತ ಇವತ್ತಿನ ದಿನ ಅಕ್ಷರಗಳ ಜನಿಸುವ ಸ್ಥಾನ ಹೇಗೆ ಎಂಬುದನ್ನು ನಾವು ಅಭ್ಯಾಸ ಮಾಡಲಿದ್ದೇವೆ. ಆದ್ದರಿಂದ ಎಲ್ಲ ವೀಕ್ಷಕರು ಈ ಮೂರನೇ ದಿನದ ಕ್ಲಾಸನ್ನು ನೀವು ವೀಕ್ಷಿಸ್ ವೀಕ್ಷಿಸ್ ವೀಕ್ಷಣೆ ಮಾಡ್ತೀರಿ ಅನ್ನುವಂಥ ಒಂದು ಭರವಸೆ ನಮಗಿದೆ. ಹಾಗಾಗಿ ಎಲ್ಲ ನಮ್ಮ Parivartan Academyಯ ನಮ್ಮ ತಂಡದವರಿಗೂ ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಇರಬೇಕಂತೇಳಿ ನಾನು ಬಯಸ್ತಾ ಇದ್ದೀನಿ. ಸೊ ಹಾಗಾಗಿ ತಾವೆಲ್ಲ ಪ್ರೋತ್ಸಾಹ ಮಾಡ್ರಿ ಅಂತ ಹೇಳ್ತಾ, ಆರಂಭದಲ್ಲಿ ಕನ್ನಡ ಒಂದು ಹಾಡನ್ನು ಹೇಳ್ತಾ, ಕುವೆಂಪು ಅವರು ಬಹಳ ಚೆನ್ನಾಗಿ ಅವರು ಕನ್ನಡದ ಬಗ್ಗೆ ಈ ಹಾಡನ್ನು ಹೇಳಿದ್ದಾರೆ. ಅದನ್ನೊಂದು ಎರಡು ಲೈನ್ ಹೇಳಿ ನಾನು ಪಾಠವನ್ನು ಸ್ಟಾರ್ಟ್ ಮಾಡ್ತೀನಿ, ಪ್ರಾರಂಭ ಮಾಡ್ತೀನಿ. ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡ ಗೋವಿನವೋ ಮುದ್ದಿನ ಕರು, ಕನ್ನಡ ಒಂದಿದ್ದರೆ ನೀ ನಮಗೆ ಕಲ್ಪತರು, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಎಂದೆಂದಿಗೂ ನೀ ಕನ್ನಡವಾಗಿರು, ಎಂದೆಂದಿಗೂ ನೀ ಕನ್ನಡವಾಗಿರು. ಈ ಹಾಡನ್ನು ನೆನಪು ಮಾಡ್ಕೊಳ್ತಾ ಈಗ ಪ್ರಸ್ತುತ ಇವತ್ತಿನ ಪಾಠ ತರಗತಿ ಅಕ್ಷರಗಳು ಜನಿಸುವ ಸ್ಥಾನ ಎಂಬ ತರಗತಿಯನ್ನು ನಾವು ಇವತ್ತು ಅಭ್ಯಾಸ ಮಾಡ್ತಾ ಇದ್ದೀವಿ. ಆದ್ದರಿಂದ ಅದರೊಳಗೆ ಮೊದಲನೇದು ಯಾವ್ದಪ್ಪ ಅಂತಂದ್ರೆ ಕಂಠ್ಯ ಅಂತ. ಕಂಠ್ಯ ಅಂತಂದ್ರೆ ಕಂಠ ಎಂದರ್ಥ. ಈಗ ನಮ್ಮ ಪ್ರತಿಯೊಬ್ಬ ಮಾನವರಿಗೂ ಕಂಠ ಇದೆ, ಅದು ನಿಮ್ಮ ಗಮನಕ್ಕೆ ಬಂದಿರ್ತದ. ಸೊ ಈ ಕಂಠದ ಒಳಗಿಂದ ಉತ್ಪತ್ತಿಯಾಗಿ ಆ ಪದಗಳನ್ನ ಬಳಸುವಂತಹ ಪ್ರತಿಯೊಂದು ಅಕ್ಷರಗಳನ್ನ ನಾವು ಕಂಠಾಕ್ಷರಗಳು ಅಂತ ಕರಿತೀವಿ. ಅಂದ್ರೆ ಕಂಠದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳನ್ನು ಕಂಠಾಕ್ಷರಗಳು ಅಂತ ಕರಿತೀವಿ. ಅಂಥವುಗಳು ಯಾವಪ್ಪ ಕನ್ನಡದಲ್ಲಿ ಅಂತಂದ್ರೆ ಅ, ಆ, ಕ, ಖ, ಗ, ಘ, ಹ ಮತ್ತು ವಿಸರ್ಗಾಕ್ಷರ. ಇವು ಕನ್ನಡದಲ್ಲಿರ್ತಕ್ಕಂಥ ಕಂಠಾಕ್ಷರಗಳು. ಅದೇ ರೀತಿ ತಾಲವ್ಯ. ತಾಲವ್ಯ ಅಂತಂದ್ರೆ ದವಡೆ. ದವಡೆಯ ಸಹಾಯದಿಂದ ಉದಾಹರಣೆಗಾಗಿ ಈ, ಇ, ಈ, ಚ, ಛ, ಜ, ಝ, ಯ, ಶ ಇವೆಲ್ಲ ಏನಪ್ಪಾ ಅಂತಂದ್ರೆ ದವಡೆಯ ಸಹಾಯದಿಂದ, ಅಂದ್ರೆ ತಾಲವ್ಯ ಅಂತಂದ್ರೆ ದವಡೆ ಅಂತ ಅರ್ಥ ಕೊಡ್ತದೆ. ಹಾಗಾಗಿ ದವಡೆಯ ಸಹಾಯದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳಂತೇಳಿ ನಾವು ಗಮನಿಸ್ತೀವಿ. ಆ ಅದರ ಮೂರನೇ ಹಂತ, ಮೂರನೇ ಒಂದು ಅಂಶ ನೋಡಿದಾಗ ಮೂರ್ಧನ್ಯ ಅಂತ, ಬಾಯಿ ಅಂಗಳಿನ ಮೇಲ್ಭಾಗ. ಈಗ ಪ್ರತಿಯೊಬ್ಬರಿಗೆಲ್ಲ ಬಾಯಿಯ ಮೇಲ್ಭಾಗದಲ್ಲಿ ಅದು ಆ ಅದು ಒಂಥರ ಇರ್ತದೆ, ಅದು ಮೂರ್ಧನ್ಯ ಭಾಗ ಇರ್ತದೆ. ಆ ಭಾಗದಿಂದ ಉಚ್ಚರಿಸುವಂತ ಅಕ್ಷರಗಳು. ಉದಾಹರಣೆಗೆ ರು, ಠ, ಠ, ಡ, ಢ, ರ, ಶ, ಳ ಇವೆಲ್ಲ ಅಕ್ಷರಗಳು ಆ, ಮೂರ್ಧನ್ಯ ಭಾಗದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳು. ತದನಂತರ ದಂತ್ಯ. ದಂತ್ಯ ಅಂತಂದ್ರೆ ಹಲ್ಲು ಅಂತ. ಹಲ್ಲಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಉದಾಹರಣೆಗೆ ತ, ಥ, ದ, ಧ, ಲ, ಸ ಇವೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಹಲ್ಲಿನ ಅಂದ್ರೆ ದಂತ್ಯಾಕ್ಷರಗಳು ಅಂತ ಕರಿತೀವಿ. ಇವುಗಳೆಲ್ಲ ಹಲ್ಲಿನ ಸಹಾಯದಿಂದ ಉಚ್ಚರಿಸಲ್ಪಡ್ತವೆ. ಅದೇ ರೀತಿ ಓಷ್ಟ್ಯ ಅಂತ. ಓಷ್ಟ್ಯ ಅಂತಂದ್ರೆ ತುಟಿ ಅಂತ. ತುಟಿಯನ್ನ ಬಳಸಿಕೊಂಡು ನಾವು ಉಚ್ಚರಿಸುವಂತ ಅಕ್ಷರಗಳಿಗೆ ಓಷ್ಟ್ಯಾಕ್ಷರಗಳು ಅಂತ ಕರೀತಾರೆ. ಅವುಗಳಲ್ಲಿ ನಾವು ಕನ್ನಡದಲ್ಲಿ ನೋಡಿದಾಗ ಉ, ಊ, ಫ, ಫ, ಬ, ಭ ಇವೆಲ್ಲ ಅಕ್ಷರಗಳು ನಾವು ತುಟಿಯನ್ನ ಬಳಸಿಕೊಂಡು ನಾವು ಉಚ್ಚರಿಸ್ತೀವಿ ಅಂತ. ತದನಂತರ ಆ ನಾಸಿಕ ಅಂತ. ನಾಸಿಕ ಅಂದ್ರೆ ಮೂಗು ಅಂತ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳು ಇವು ಕನ್ನಡದಲ್ಲಿ ಐದು ಅದಾವ. ಇವು ಯಾವಪ್ಪ ಅಂತ ಕೇಳಿದ್ರೆ ङ, ಞ, ನ, ಮ, ಣ ಮತ್ತು ಮ. ಇವು ಐದು ಅಕ್ಷರಗಳು ಏನಿದಾವಲ್ಲ ಇವೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತ ಅಕ್ಷರಗಳಾಗಿದ್ದಾವೆ ಅಂತ. ತದನಂತರ ಇನ್ನೊಂದು ಮುಖ್ಯವಾದ ಅಂಶ, ಏಳನೇ ಅಂಶ, ಕಂಠ ಮತ್ತು ದವಡೆ. ಇವೆರಡೂ ಸಹಾಯಗಳಿಂದ ಎರಡೂಗಳ ಸಹಾಯದಿಂದ ಎ, ಎ, I ಇವುಗಳು ಉತ್ಪತ್ತಿಯಾಗ್ತವೆ. ಅದೇ ರೀತಿಯಾಗಿ ಕಂಠೋಷ್ಟ್ಯ ಅಂದ್ರೆ ಕಂಠದಿಂದ ಮತ್ತು ತುಟಿಯಿಂದ, ಕಂಠದಿಂದ ಮತ್ತು ತುಟಿಯಿಂದ ಎರಡೂಗಳಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳು ಒ, ಓ, ಅವ ಇವು ಮೂರು ಅಕ್ಷರಗಳು ಇಲ್ಲಿ ಉತ್ಪತ್ತಿಯಾಗ್ತವೆ. ಅದೇ ರೀತಿ ದಂತೋಷ್ಟ್ಯ. ದಂತೋಷ್ಟ್ಯ ಅಂದ್ರೆ ಹಲ್ಲು ಮತ್ತು ತುಟಿಯಿಂದ, ಹಲ್ಲಿನ ಮತ್ತು ತುಟಿಯ ಸಹಾಯದಿಂದ ಉತ್ಪತ್ತಿಯಾಗುವಂತಹ ಅಕ್ಷರಗಳು, ಅದಕ್ಕೆ ದಂತೋಷ್ಟ್ಯ ಅಂತ ಕರಿತೀವಿ. ಆ ಅಕ್ಷರ ಯಾವುದು ಅಂತ ಕೇಳಿದ್ರೆ ವ, ಇದು ಒಂದ್ ಮಾತ್ರ ಇಲ್ಲಿ ಉತ್ಪತ್ತಿಯಾಗ್ತದೆ. ತದನಂತರ ಕೊನೆಯದಾಗಿ ನಾಸಿಕೋಷ್ಟ್ಯ ಅಂದ್ರೆ ಮೂಗಿನ ಸಹಾಯ ಮತ್ತು ತುಟಿಯ ಸಹಾಯದಿಂದ ಉತ್ಪತ್ತಿಯಾಗುವಂತ ಅಕ್ಷರ. ಉದಾಹರಣೆಯಾಗಿ ಅನುಸ್ವಾರ ಅಂತ. ಈಗ ಉದಾಹರಣೆಗಾಗಿ ಅಮ್ಮ ಅಂತ ಬಳಸ್ಬೇಕಾಗಿತ್ತರ ನಾವೇನ್ ಮಾಡ್ತೀವಿ ಅಂದ್ರೆ ಈ ಅನುನಾಸ ಅನುಸ್ವಾರನ ಬಳಸ್ತೀವಿ, ಈ ಅನುಸ್ವಾರನ ಬಳಸ್ತೀವಿ, ಹೌದಾ? ಹಾಗಾಗಿ ಮೂಗು ಮತ್ತು ತುಟಿಯ ಸಹಾಯದಿಂದ ನಾವು ಉಚ್ಚರಿಸಲ್ಪಡುವಂತ ಅಕ್ಷರಗಳು ಯಾವ ಅಂತ ಕೇಳಿದ್ರೆ, ಯಾವುದು ಅಂತ ಕೇಳಿದ್ರೆ ಆ ಅನುಸ್ವಾರ ಅಂತ. ಅಂದ್ರೆ ಇದು ನಾವು ಅಮ್ಮ ಆಗಿರ್ಬೋದು, ಹ್ಮ್ ಅಮ್ಮ ಆಗಿರ್ಬೋದು, ಹ್ಮ್ ಈ ರೀತಿ ಆ ಮ ಪದಗಳನ್ನ ಅಥವಾ ಏನಂತಾರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂತ ಅಕ್ಷರಗಳಲ್ಲಿ ಇದು ಒಂದು. ಇವುಗಳನ್ನ ಈ ರೀತಿ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಬಳಸ್ತೀವಿ. ಅವಾಗ ತುಟಿನೂ ಬಳಸ್ತಾ ಬಳಸ್ತೀವಿ ಅಂತ. ಈ ರೀತಿ ಏನಪ್ಪಾ ಅಂತಂದ್ರೆ ಅಕ್ಷರಗಳು ಆ ಜನಿಸುವ ಸ್ಥಾನಗಳನ್ನ ನಾವು ಕನ್ನಡದಲ್ಲಿ ಆ, ಗುರುತಿಸ್ತಾ ಹೋಗ್ತೀವಿ. ಇದು ನಿಮಗ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಆ, ನಮ್ಮೆಲ್ಲ ಕನ್ನಡ ಕ್ಲಾಸ್ಗಳಿಗೆ, ತರಗತಿಗಳಿಗೆ ಆ, ನೀವು ಪ್ರೋತ್ಸಾಹ ಮಾಡ್ತೀರಿ, ಇಡೀ ಕರ್ನಾಟಕದ ಜನ ಆ, ನಮ್ಮನ್ನ ಬೆಳೆಸ್ತೀರಿ ಅನ್ನುವಂಥ ಒಂದು ನಿಟ್ಟಿನೊಳಗೆ ನಮ್ಮ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಏನೇ ನಿಮ್ಗೆ ಆ, ಸಮಸ್ಯೆಗಳಿದ್ರೆ, ಆ, ಏನಾದ್ರು ಕೊಂಚ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಡೌಟ್ಸ್ ಇದ್ರೆ ಅಥವಾ ಇನ್ನೂ ಏನಾದರೂ ಕ್ಲಾಸ್ಗಳನ್ನು ಸುಧಾರಿಸಬೇಕಾಗಿದ್ರೆ ಆ, ನೀವು ಮ್, ಅದು ಏನು ಬಾಕ್ಸ್ ಅಂತ ಇರ್ತದಲ್ಲ, ಈಗ ಉದಾಹರಣೆಗಾಗಿ ಅಲ್ಲಿ ಯೂಟ್ಯೂಬ್ದೊಳಗೆ ಒಂದಿಷ್ಟು ಮಾಹಿತಿ ಬಾಕ್ಸ್ಗಳು ಇರ್ತಾವೆ, ಅಲ್ಲಿ ನೀವು ಒಂದು ಮಾಹಿತಿಯನ್ನು ಕ- ಕಳಿಸ್ಬೋದು. ಕಮೆಂಟ್ಸ್ ಬಾಕ್ಸ್ ಅಂತ ಏನಿರ್ತದಲ್ಲ, ಅಲ್ಲಿ ನೀವು ಮಾಹಿತಿಗಳನ್ನ ಹಂಚಿಕೊಳ್ಬೋದು. ನಾವು ಅದನ್ನು ಸುಧಾರಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಆ, ಇಷ್ಟು ಇವತ್ತು ಮೂರನೇ ದಿನದ ಮೂರನೇ ತರಗತಿಯನ್ನು ನಾವು ಮಾಡ್ತಾ ಇದ್ದೀವಿ. ಹ್ಮ್. ಹಾಗಾಗಿ ಎಲ್ಲ ಸ್ಪರ್ಧಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳು ಹಾಗೂ ಸರ್ವರು ಇದನ್ನು ಯಾರು ಆಸೆ ಪಟ್ಟು ಕನ್ನಡದ ಬಗ್ಗೆ ತಿಳ್ಕೋಬೇಕು ಅನ್ನುವಂಥ ಮನಸ್ಥಿತಿ ಉಳ್ಳಂಥ ಮನಸ್ಸುಗಳು ಯಾವೇ ಆಗಿರಲಿ, ಅವ್ರು ಯಾರೇ ಆಗಿರಲಿ, ಅವರೆಲ್ಲರೂ ಇದನ್ನು ನೋಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮೂರನೇ ದಿನದ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.